ಪನ್ನಗನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಅವಳು ಊರಲ್ಲಿ ಇದ್ದಾಳೋ ಇಲ್ವೋ ಒಂದು ಗೊತ್ತಿಲ್ಲ. ಏನು ಮಾಡೋದೀಗ? ಹಾಂ, ಅವಿನಾಶ್ಗೆ ಆಶಾ ಕಾಂಟ್ಯಾಕ್ಟಲ್ಲಿ ಇದ್ದೇ ಇರ್ತಾಳೆ. ನೋಡೋಣ, ಅವಿನಾಶ್ಗೆ ಫೋನ್ ಮಾಡೋಣ. ಹಲೋ ಹಲೋ ಅವಿನಾಶ್, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ? ಇಷ್ಟು ದಿನ ಚೆನ್ನಾಗಿದ್ದೆ, ಆದರೆ ಇವಾಗ ಚೆನ್ನಾಗಿಲ್ಲ. ಯಾಕೋ, ಯಾಕೆ ಈ ಥರ ಮಾತಾಡ್ತಿದ್ಯಾ? ಅವಿನಾಶ್, ಮನೆಯಲ್ಲಿ ಮದುವೆ ಮಾಡ್ಕೊ ಅಂತ ಒಂದೇ ಹಿಂಸೆ. ನಿನಗೆ ಗೊತ್ತಲ್ವಾ ನಾನು ಪನ್ನಗನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ. ಆದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡೋಕೆ ಆಗ್ತಾನೇ ಇಲ್ಲ. ಹೇಗೂ ನಿನಗೆ ಆಶಾ ಕಾಂಟ್ಯಾಕ್ಟಲ್ಲಿ ಇದ್ದಾಳಲ್ವಾ, ಒಂದು ಸ್ವಲ್ಪ ಅವಳಿಗೆ ಫೋನ್ ಮಾಡಿ ಪನ್ನಗ ಊರಲ್ಲೇ ಇದ್ದಾಳ ಏನು ಅಂತ ತಿಳ್ಕೊತ್ಯಾ? ಅಷ್ಟೇ ತಾನೇ, ಅದಕ್ಕೆ ಯಾಕೆ ಟೆನ್ಷನು? ಈಗಲೇ ಆಶಂಗೆ ಫೋನ್ ಮಾಡಿ ಆಮೇಲೆ ತಕ್ಷಣ ನಿನಗೆ ಇನ್ಫಾರ್ಮ್ ಮಾಡ್ತೀನಿ, ಸರಿನಾ? ಸರಿ ಕಣೋ, thank you so much. ಸ್ವಲ್ಪ ಬೇಗ ಫೋನ್ ಮಾಡು. Okay, bye bye.
Hello, good morning Avinash. ಏನ್ ಬೆಳೆ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟಿದ್ದೀರಾ? ಏನ್ ಸಮಾಚಾರ?
ಆಶಾ, ನಿನ್ನಿಂದ ಬಂದು ಹೆಲ್ಪ್ ಆಗಬೇಕಿತ್ತು.
ನನ್ನಿಂದನ? ಏನ್ ಅವಿನಾಶ್ ಅದು?
ಹೇಗೂ ನೀನು ಇವಾಗ ಊರಲ್ಲೇ ಇದೆಯಾ ಅಲ್ವಾ? ಪನ್ನಗ ಅಲ್ಲಿ ಇದ್ದಾಳೋ ಇಲ್ವೋ ಅಂತ ತಿಳ್ಕೊಬೇಕಾಗಿತ್ತು.
ಪನ್ನಗನ ಇದಳಲ್ಲ, ನಿನ್ನೆ ಅಷ್ಟೇ ನಾನು ಅವಳನ್ನ ಹೋಗಿ ಮಾತಾಡ್ಸ್ಕೊಂಡ್ ಬಂದೆ.
ಹೌದಾ, ಒಳ್ಳೇದಾಯ್ತು ಬಿಡು. ಪ್ರವೀಣ್ ಈಗಷ್ಟೇ ನನಗೆ ಫೋನ್ ಮಾಡಿದ್ದ. ಅವನು ಪನ್ನಗನ ಕಾಂಟ್ಯಾಕ್ಟ್ ಮಾಡ್ಬೇಕಂತೆ, ಅದಕ್ಕೆ ಊರಲ್ಲಿ ಇದ್ದಾಳೋ ಇಲ್ವೋ ತಿಳ್ಕೊ ಅಂತ ಹೇಳ್ದ.
ಹೌದಾ? ಪಾಪ ಪನ್ನಗ ಪ್ರವೀಣ್ ನೆನ್ಪಲ್ಲೇ ಇದ್ದಾಳೆ ಅವಿನಾಶ್.
ಹಾಗಿದ್ರೆ ಒಂದು ಕೆಲಸ ಮಾಡು, ಇವತ್ತು ಫೋನ್ ಮಾಡಿ ಆಫೀಸಿಗೆ ರಜೆ ಹಾಕ್ಬಿಡು. ನೀನು ಪನ್ನಗಂಗೆ ವಿಷಯ ತಿಳಿಸು, ನಾನು ಪ್ರವೀಣ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ.
ಸರಿ ಆಯ್ತು.
ಹಲೋ, ಹಾಂ ಅವಿನಾಶ್ ಹೇಳು, ಪನ್ನಗನ ವಿಚಾರ ಏನಾದರೂ ಗೊತ್ತಾಯ್ತಾ? ಹೌದು ಕಣೋ, ಆಶಾ ಊರ್ಗೆ ಹೋಗಿದ್ಲು, ಇನ್ನೇನವಳು ಅಲ್ಲಿಂದ ಹೊರಡೋಳಿದ್ಲು. ನಾನೇ ಅವಳಿಗೆ ಫೋನ್ ಮಾಡಿ ಅಲ್ಲೇ ಇರು, ನಾನು ಪ್ರವೀಣ್ ಅಲ್ಲಿಗೆ ಬರ್ತೀವಿ ಅಂತ ಹೇಳಿದ್ದೀನಿ. ನಿನ್ನೆ ಆಶಾ ಪನ್ನಗನ್ನ ಮೀಟ್ ಮಾಡಿದ್ಲಂತೆ, ಅವಳು ನಿನ್ನೆನ್ಪಲ್ಲೇ ಇದ್ದಾಳಂತೆ. ಹೌದಾ, ಸರಿ, ಹಾಗಿದ್ರೆ ನಾನು ಇವಾಗಲೇ ಆಫೀಸಿಗೆ ಫೋನ್ ಮಾಡಿ ರಜಾ ಕೇಳ್ತೀನಿ. ನೀನು ಮನೆ ಹತ್ರ ಬಂದ್ಬಿಡು, ಒಟ್ಟಿಗೆ ಹೋಗೋಣ. ಸರಿ. ಸಾರಿ ಪನ್ನಗ, ಇಷ್ಟು ವರ್ಷ ನಿನ್ನ ವೆಯ್ಟ್ ಮಾಡಿಸಿದ್ದಕ್ಕೆ. ಇನ್ನು ನಾನು ತಡ ಮಾಡಲ್ಲ. ಇವತ್ತು ನಿಮ್ಮ ತಾಯಿಯವ್ರ ಹತ್ರ ಮಾತಾಡಿ ಒಂದು ತೀರ್ಮಾನ ಮಾಡ್ಕೊಂಡು ಬರ್ತೀನಿ.
ಪ್ರವೀಣ, ಪ್ರವೀಣ, ನನ್ನ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನಾನು ಒಬ್ಳೆ ಯಾವ್ಯಾವ್ದಕ್ಕೆ ಅಂತ ಒದ್ದಾಡ್ಲಿ ಹೇಳು? ಮದ್ವೆ ವಿಷಯ ತೆಗೆದ್ರೆ ಸಾಕು, ಮೂಗ್ ನಂಗೆ ಸುಮ್ಮನೆ ಇದ್ಬಿಡ್ತೀಯ, ಏನು ಮಾತಾಡೋದೇ ಇಲ್ಲ. ಯಾಕೆ ಏನು ಅಂತನಾದ್ರೂ ನನ್ನ ಹತ್ರ ಹೇಳು.
ಹೇಳ್ತೀನಮ್ಮ, ಈಗ ಹೇಳೋ ಸಮಯ ಬಂದಿದೆ, ಅದರಿಂದ ಹೇಳೇ ಹೇಳ್ತೀನಿ, ಕೇಳಿಸ್ಕೊ. ಅಮ್ಮ, ನಾನು ಪನ್ನಗ ಅನ್ನೋ ಒಂದು ಹುಡುಗಿನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ. ಅದರಿಂದನೇ ನಿನ್ನ ಮದುವೆ ವಿಚಾರ ತೆಗ್ದಾಗ್ಲೆಲ್ಲ ನಾನು ಏನೂ ಮಾತಾಡದೆ ಸುಮ್ಮನೆ ಇರ್ತಿದ್ದಿದ್ದು.
ಹೌದಾ?
ಹೌದಮ್ಮ, ನೀನು ಮದುವೆ ವಿಚಾರ ತೆಗ್ದಾಗ್ಲೆಲ್ಲ ನನಗೆ ಪನ್ನಗನೇ ನೆನಪಾಗೋಳು. ಅದಕ್ಕೆ ನಾನು ಏನೂ ಮಾತಾಡದೆ ಸುಮ್ಮನೆ ಅವಳ ನೆನಪಲ್ಲಿ ಒಳಗಡೆ ಹೊಟ್ಟೋಗ್ತಿದ್ದೆ.
ಅಲ್ಲ, ನೀನು ಆ ಹುಡುಗಿನ ಪ್ರೀತಿ ಮಾಡ್ತಿರ್ಬೋದು, ಆದ್ರೆ ಅವಳು ನಿನ್ಗೋಸ್ಕರ ಇದುವರೆಗೂ ಕಾಯ್ಕೊಂಡಿರ್ತಾಳ?
ಖಂಡಿತ ಇರ್ತಾಳಮ್ಮ, ನಾನು ಅವಳಿಗೆ ಪ್ರಾಮಿಸ್ ಮಾಡಿದ್ದೆ.
ಪ್ರವೀಣ, ಇವನ್ ಮದ್ವೆ ಬಗ್ಗೆ ನಾನು ಏನೇನೋ ಕನ್ಸ್ಕೊಂಡಿದ್ರೆ ಇವನ್ ನೋಡಿದ್ರೆ ಅದ್ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಪನ್ನಗ, ಆಶಾ ಬಾರೆ. ಪನ್ನಗ, ನಿನಗೊಂದು ಗುಡ್ ನ್ಯೂಸ್ ಇದೆ ಕಣೆ. ಗುಡ್ ನ್ಯೂಸಾ? ಏನದು? ಏನಿರ್ಬೋದು ಗೆಸ್ ಮಾಡು ನೋಡೋಣ. ಹ್ಮ್, ಅವಿನಾಶ್ ಇಲ್ಲಿಗೆ ಏನಾದ್ರೂ ಬರ್ತಾ ಇದ್ದಾರಾ? ಹೌದು, ನೋಡಿದ್ಯಾ ನಾನು ಹೇಗೆ ಗೆಸ್ ಮಾಡ್ದೆ? ಟನ್ ಟಡಾನ್. ಬರೀ ಅವಿನಾಶ್ ಒಬ್ರೇ ಅಲ್ಲ ಕಣೆ, ಪ್ರವೀಣು ಬರ್ತಾ ಇದ್ದಾನೆ. ಏನು, ಪ್ರವೀಣ್ ಬರ್ತಾ ಇದ್ದಾನ? ಏನ್ ಹೇಳ್ತಿದ್ಯಾ ಆಶಾ ನೀನು? ಹೌದು, ಅವಿನಾಶ್ ನನಗಿವಾಗ ಫೋನ್ ಮಾಡಿದ್ದ. ಅವನೇ ಹೇಳ್ದ ನಾನು ಪ್ರವೀಣ ಅಲ್ಲಿಗೆ ಬರ್ತಿದೀವಿ, ಪನ್ನಗಂಗೆ ವಿಷಯ ತಿಳಿಸು ಅಂತ. ಹೌದಾ ಆಶಾ, ನನ್ಗೆ ಯಾಕೋ ಭಯ ಆಗ್ತಿದೆ ಕಣೆ. ಖುಷಿ ಪಡೋದ್ ಬಿಟ್ಟು ಭಯ ಯಾಕೆ ಪಡ್ತಿದ್ಯಾ? ಪ್ರವೀಣ್ಗೇನಾದ್ರೂ ಮದ್ವೆ ಫಿಕ್ಸ್ ಆಯ್ತಾ? ಅದಕ್ಕೇನಾದ್ರೂ ಇನ್ವಿಟೇಷನ್ ಕೊಡಕ್ ಬರ್ತಿದ್ದಾನ? ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲೇ. ಆ ರೀತಿ ಏನೂ ಇರಲ್ಲ, ಸುಮ್ಮನೆ ಹುಚ್ಚುಚ್ಚಾಗಿ ಏನೇನೋ ಯೋಚನೆ ಮಾಡ್ಬೇಡ. ನನಗನ್ಸುತ್ತೆ ಪ್ರವೀಣ್ ಇಲ್ಲಿಗೆ ಬರ್ತಿರೋದು ನಿಮ್ ತಾಯಿ ಹತ್ರ ನಿಮ್ಮಿಬ್ರು ಪ್ರೀತಿ ವಿಷಯ ಮಾತಾಡಕ್ಕೆ ಅಂತ. ಅದು ಹೇಗೆ ಹೇಳ್ತೀಯ ಆಶಾ? ನೋಡು, ಬೆಳಗ್ಗೆ ಬೆಳಗ್ಗೆನೆ ಪ್ರವೀಣ್ ಅವಿನಾಶ್ಗೆ ನಾನು ಪನ್ನಗನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದಾನೆ ಅಂದ್ರೆ ಬೇರೆ ಏನ್ ವಿಷಯ ಇರುತ್ತೆ? ಅದು ಅಲ್ಲದೆ ಅವಿನಾಶ್ಗೆ ನಾನು ಹೇಳಿದ್ದೀನಿ ಪನ್ನಗ ಪ್ರವೀಣ್ ನೆನಪಲ್ಲೇ ಕಾಯ್ತಾ ಇದ್ದಾಳೆ ಅಂತ. ನೋಡು, ಅವ್ರು ಬರೋ ಅಷ್ಟೊತ್ತಿಗೆ ನೀನ್ ಬೇಗ ಬೇಗ ರೆಡಿಯಾಗು. ಅಂದ್ರೆ ಪ್ರವೀಣ್ ನಮ್ಮನೆಗೆ ಬರ್ತಾ ಇದ್ದಾನ? ನಿಮ್ ಮನೆಗೆ ಬರ್ತಾನೋ ಅಥವಾ ಹೊರಗಡೆ ಭೇಟಿ ಆಗ್ತಾನೋ ಅದೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಅವಿನಾಶ್ ಮತ್ತೆ ಪ್ರವೀಣ್ ಇಬ್ರು ಈ ಊರಿಗೆ ಬರ್ತಾ ಇದ್ದಾರೆ. ಆಶಾ, ಇಷ್ಟು ವರ್ಷ ಆದ್ಮೇಲೆ ಪ್ರವೀಣ್ನ ನೋಡ್ತಾ ಇದ್ದೀನಲ್ಲ ಅಂತ ಒಂದ್ ಕಡೆ ಖುಷಿ ಆಗ್ತಿದೆ, ಮತ್ತೊಂದ್ ಕಡೆ ಅವನು ನನಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಇನ್ವಿಟೇಷನ್ ಕೊಟ್ಬಿಡ್ತಾನೇನೋ ಅಂತ ಭಯ ಆಗ್ತಿದೆ. ಆ ರೀತಿ ಎಲ್ಲ ಏನೂ ಇರಲ್ಲ ಅಂತ ಹೇಳ್ತಾ ಇಲ್ವಾ? ನೀನ್ ಹೋಗಿ ರೆಡಿ ಆಗು. ಆಶಾ, ಅವ್ರು ಬರೋವರೆಗೂ ನೀನ್ ಇಲ್ಲೇ ಇರೇ. ಸರಿ ಆಯ್ತು.
ಆಶಾ, ಈಗ ಬಂದ್ಯಾ? ಹಾ ಹೌದು ಆಂಟಿ. ನಿನ್ ಕೆಲಸ ಎಲ್ಲ ಹೇಗೆ ನಡೀತಾ ಇದೆ? ಅಡ್ಜಸ್ಟ್ ಆಯ್ತಾ ಸಿಟಿ? ಹ್ಞೂ ಆಂಟಿ, ಪರವಾಗಿಲ್ಲ. ನೀನೇ ತಿಂಡಿ ಅಡಿಗೆ ಎಲ್ಲ ಮಾಡ್ಕೊಂಡು ಆಫೀಸಿಗೆ ಹೋಗ್ಕೊಂಡು ಕಷ್ಟ ಆಗ್ತಾ ಇಲ್ವಾ? ಅಯ್ಯೋ, ಸಿಟಿಲಿ ಟ್ರಾವೆಲ್ ಮಾಡೋದೇ ಕಷ್ಟ ಆಂಟಿ, ತುಂಬ ಟ್ರಾಫಿಕ್ ಇರುತ್ತೆ. ಆದ್ರಿಂದ ಸ್ವಲ್ಪ ಬೇಗ ಹೊರಡಬೇಕು, ಅದೇ ಕಷ್ಟ ಅನ್ಸುತ್ತೆ ಅಷ್ಟೇ. ಗಾಡಿ ಏನಾದರೂ ತಗೊಂಡಿದ್ಯಾ? ಅ, ಇಲ್ಲ, ನಾನು ಅವಿನಾಶ್ ಇಬ್ರು ಒಟ್ಟಿಗೆ ಹೋಗ್ತೀವಿ. ಅವಿನಾಶ ಅವ್ರು ಯಾರಮ್ಮ? ಆಂಟಿ, ನ್- ನಾನು ಅವಿನಾಶ್ ಇಬ್ರು ಒಬ್ರಿಗೊಬ್ರು ತುಂಬಾನೇ ಪ್ರೀತಿ ಮಾಡ್ತಿದ್ವಿ. ನಮ್ಮ ಪ್ರೀತಿ ವಿಷಯನ ಮನೇಲಿ ತಿಳಿಸೋಣ ಅಂತಾನೆ ನಾನು ಈ ಸರಿ ಊರಿಗೆ ಬಂದಿದ್ದು. ನಮ್ಮ ಮನೇಲಿ ಎಲ್ಲರೂ ಒಪ್ಕೊಂಡ್ರು. ಇವತ್ತು ನಾನು ವಾಪಸ್ ಹೋಗ್ಬೇಕಿತ್ತು, ಆದರೆ ಅವಿನಾಶ್ ಇಲ್ಲಿಗೆ ಬರ್ತಿದ್ದಾರೆ, ಅದಕ್ಕೆ ಇಲ್ಲೇ ಉಳ್ಕೊಂಡೆ. ಓ ಹೌದಾ? ಹಾಗಾದ್ರೆ ನೀನ್ ಮದ್ವೆ ಮಾಡ್ಕೊಳ್ಳೋ ಹುಡುಗನ ನಾವು ನೋಡ್ಬೋದು ಇವತ್ತು. <laughs> ಪನ್ನಗ, ಇದೇನೆ ಪನ್ನಗ ನೀನ್ ಅವತಾರ? ನೀನು ಆಶಾ ಎಲ್ಲಾದ್ರೂ ಹೊರಗಡೆ ಹೊರಟಿದ್ದೀರಾ? ಅ- ಅಮ್ಮ, ಅ- ಅದು ಅ- ಅದೇ ಆಂಟಿ, ನ್- ಅವಿನಾಶ್ ಬರ್ತಿದಾರಲ್ಲ, ಅವರು ಅವ್ರ ಫ್ರೆಂಡ್ ಜೊತೆ ಬರ್ತಿದ್ದಾರೆ. ಅದಕ್ಕೆ ನೀನು ನಿನ್ನ ಫ್ರೆಂಡ್ನ ಕರ್ಕೊಂಡು ಎಲ್ಲಾದ್ರೂ ಆಚೆ ಹೋಗೋಣ ಬಾ ಅಂದ್ರು. ನನಗೆ ಈ ಊರಲ್ಲಿ ಪನ್ನಗನಷ್ಟು ಕ್ಲೋಸ್ ಇನ್ ಯಾರಿದ್ದಾರೆ? ಅ- ಅದಕ್ಕೆ ರೆಡಿ ಆಗ್ಬಾ ಅಂತ ಅಂದೆ. ಅ- ಅ, ಹೌದು, ಅ, ನಾನು ಆಶನ್ ಜೊತೆ ಹೊರಗಡೆ ಹೋಗಿ ಬರ್ತೀನಮ್ಮ. ಸರಿ ಆಯ್ತು, ಕತ್ಲಾಗಕ್ ಮುಂಚೆ ಮನೆಗೆ ಬಂದ್ಬಿಡಿ, ಗೊತ್ತಾಯ್ತಾ? ಸರಿ. ಆಶಾ, ಅಮ್ಮನ ಹತ್ರ ಏನೋ ಸುಳ್ಳು ಹೇಳಿ ಬಂದ್ಬಿಟ್ಟೆ. ಆದ್ರೆ ಅಮ್ಮ ನನ್ನ ಪ್ರವೀಣ್ ಪ್ರೀತಿನ ಒಪ್ಕೋತಾರ? ಪ್ರವೀಣ್ ನನಗೋಸ್ಕರ ಕಾಯ್ತಾ ಇದ್ದಾನ? ನನಗೆ ಒಂದು ಅರ್ಥ ಆಗ್ತಿಲ್ಲ ಕಣೆ. ಅವ್ನು ಬರ್ಲಿ, ಎಲ್ಲ ಅರ್ಥ ಆಗುತ್ತೆ. ಸ್ವಲ್ಪ ಸುಮ್ಮನಿರ್ತೀಯಾ?
ಹಾಯ್ ಪನ್ನಗ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ ಅವಿನಾಶ್, ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ.
Hi Praveen.
Hi Asha. Hi Pannaga.
Hi.
Asha, ಅವರಿಬ್ರು ಮಾತಾಡ್ಕೊಳ್ಳಿ, ಅಷ್ಟೊತ್ತಿಗೆ ನಾವಿಬ್ರು ನಿಮ್ಮ ಮನೆಗೆ ಹೋಗಿ ಬಂದ್ಬಿಡೋಣ ಬಾ.
ಸರಿ ಪನ್ನಗ, ಮನೆಗೆ ಹೋಗಿ ಅವಿನಾಶ್ನ ಇಂಟ್ರೊಡ್ಯೂಸ್ ಮಾಡಿಸಿ ಬರ್ತೀನಿ. ಸರಿ.
All the best. Thanks.
ಹೇಗಿದ್ಯಾ ಪ್ರವೀಣ್?
ನಾನು ಚೆನ್ನಾಗಿದ್ದೀನಿ ಪನ್ನಗ, ನೀನು ಹೇಗಿದ್ಯಾ? ಪನ್ನಗ, ಅಳ್ತಾ ಇದೆಯಾ?
ಅಳತೆ ಇನ್ನೇನ್ ಮಾಡ್ಲಿ, ಇಷ್ಟು ವರ್ಷ ನಿನಗೋಸ್ಕರ ಕಾದು ಕಾದು ಸಾಕಾಯ್ತು. ನೀನು ನನ್ನ ಹುಡ್ಕೊಂಡು ಬರ್ತೀಯೋ ಅಥವಾ ನಿನಗೆ ಮದ್ವೆ ಆಗಿದ್ಯೋ ಏನು ಎತ್ತ ಏನು ಗೊತ್ತಿಲ್ಲದೆ ಒಬ್ಳೆ ಎಷ್ಟು ಕೊರಗಿದ್ದೀನಿ ಗೊತ್ತಾ?
ಸಾರಿ ಪನ್ನಗ, ನನ್ನ ಸಿಚುವೇಶನ್ ಹಾಗೆ ಇತ್ತು, ಹಾಗಾಗಿ ನಿನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬಂದಿದ್ದೀನಲ್ಲ. I love you Pannaga.
Thank you, I too love you.
ನೋಡು, ಈಗ ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ. ನಾನು ನಿಮ್ಮ ಅಮ್ಮನ ಹತ್ರ ಮಾತಾಡೋಣ ಅಂತಾನೆ ಬಂದಿರೋದು.
ಪ್ರವೀಣ್, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಆಶಾ, ನೀನು ಅವಿನಾಶ್ ಇಬ್ರು ಬರ್ತಿದ್ದೀರಾ ಅಂತ ಹೇಳಿದ್ಲು. ನೀನು ಎಲ್ಲಿ ನಿನ್ ಮದ್ವೆ ಇನ್ವಿಟೇಷನ್ ತಗೊಂಡು ನನ್ನ ನಿನ್ ಮದ್ವೆಗೆ ಇನ್ವೈಟ್ ಮಾಡಕ್ ಬರ್ತೀಯ ಅಂತ ತುಂಬಾ ಹೆದರಿಕೆ ಆಗಿತ್ತು ನನಗೆ.
ಅಯ್ಯೋ ಹುಚ್ಚ ಹುಡುಗಿ, ನಾನೇನು ಅಂತ ನಿನಗೆ ಗೊತ್ತಿಲ್ವಾ?
ಎಲ್ಲೋ ಒಂದ್ ಕಡೆ ನೀನು ನನಗೋಸ್ಕರ ಕಾಯ್ತಿರ್ತೀಯ ಅಂತಾನೂ ನನ್ನ ಮನ್ಸು ಹೇಳ್ತಿತ್ತು. ಆದ್ರೆ ಮತ್ತೊಂದ್ ಕಡೆ ಪರಿಸ್ಥಿತಿ ಕೆಲವೊಂದ್ಸರಿ ನಮ್ಮನ್ನ ಬದಲಾಯಿಸ್ಬಿಡತ್ತಲ್ವಾ? ಹಾಗಾಗಿ ನೀನು ಕೂಡ ಇಷ್ಟೊತ್ತಿಗೆ ಮದ್ವೆ ಆಗಿರ್ತೀಯೇನೋ, ಅಥವಾ ನಿನಗೆ ಮದ್ವೆ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಕೊಡೋಕ್ಕೋಸ್ಕರ ಬರ್ತಿದ್ಯೇನೋ, ಆ ರೀತಿ ಎಲ್ಲ ಯೋಚನೆ ಮಾಡ್ಬಿಟ್ಟೆ.
ಇವಾಗ ಗೊತ್ತಾಯ್ತಲ್ವಾ? ಸರಿ ನಡಿ, ನಿಮ್ಮ ಮನೆಗೆ ಹೋಗೋಣ, ನಿಮ್ಮ ತಾಯಿ ಹತ್ರ ಮಾತಾಡ್ತೀನಿ.
ಸರಿ.
ಪ್ರವೀಣ್.
ಪನ್ನಗ, ಪ್ರವೀಣ್ ಅವನ್ ಮದ್ವೆ ಇನ್ವಿಟೇಷನ್ ತಗೊಂಡು ನನ್ನ ಇನ್ವೈಟ್ ಮಾಡಕ್ ಬಂದ್ಬಿಡ್ತಾನೇನೋ, ಹಾಗೆ ಹೀಗೆ ಅಂತ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿಯಲ್ಲ, ಇವಾಗ ಗೊತ್ತಾಯ್ತಾ? ಹ್ಮ್.
ಪ್ರವೀಣ್, ನನ್ನ ಮತ್ತೆ ಆಶನ್ ಪ್ರೀತಿಗೆ ಆಶನ್ ಮನೆಯವರಿಂದ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಅವರು ನಮ್ಮಿಬ್ರು ಮದುವೆ ಮಾಡ್ತೀವಿ ಅಂತ ಸಂಪೂರ್ಣವಾಗಿ ಒಪ್ಕೊಂಡ್ರು. ಕಂಗ್ರಾಟ್ಸ್ ಮಗ. Thank you.
ನಿಮ್ಮಿಬ್ರು ಪ್ರೀತಿ ಏನೋ ನಿಮ್ಮಿಬ್ರು ಮನೇಲಿ ಒಪ್ಕೊಂಡಿದ್ದಾರೆ, ಆದ್ರೆ ಅಮ್ಮ ಏನ್ ಹೇಳ್ತಾರೋ ಅನ್ನೋದೇ ನನಗ್ ಭಯ. ಅಲ್ಲ ಪನ್ನಗ, ನಿಮ್ಮ ಅಮ್ಮಂಗೆ ನೀನೇ ಪ್ರಪಂಚ, ನಿನಗೆ ನಿಮ್ಮ ಅಮ್ಮನೇ ಪ್ರಪಂಚ ಅಂದಮೇಲೆ ನಿನ್ ಪ್ರೀತಿನ ಅವ್ರು ಒಪ್ಕೊಳ್ದೆ ಇರ್ತಾರ? ಖಂಡಿತ ಒಪ್ಕೊಳ್ತಾರೆ.
ನೋಡೋಣ ಏನು ಹೇಳ್ತಾರೆ ಅಂತ. ನನಗೂ ಇದೇ ಟೆನ್ಷನ್. ನೀವಿಬ್ಬರು ಈ ರೀತಿ ಟೆನ್ಷನ್ ಮಾಡ್ಕೊಂಡ್ರೆ ಪ್ರಯೋಜನ ಏನು? ಮಾತಾಡಿದ್ರೆ ತಾನೇ ವಿಷಯ ಏನು ಅಂತ ಗೊತ್ತಾಗೋದು. ನಡೀರಿ ಹೋಗೋಣ.
ಅದ್ಯಾರನ್ನೋ ಪ್ರೀತಿ ಬೇರೆ ಮಾಡ್ತಿದ್ದಾನಂತೆ. ಆ ಪುಣ್ಯಾತ್ಕಿತ್ತಿ ನೋಡೋಕ್ ಹೆಂಗಿದಾಳೋ ಯಾರು ಗೊತ್ತು. ನನ್ನ ಸೊಸೆ ಆದವಳು ಹೀಗೆ ಇರಬೇಕು, ಹಾಗೆ ಹೀಗೆ ಅಂತ ಸಾವಿರ ಕನ್ಸ್ ಕಂಡಿದ್ದೆ. ಅಮ್ಮ, ಯಾಕಮ್ಮ ಬೆಳಗ್ಗೆಯಿಂದ ಒಂಥರ ಸಿಡಿಮಿಡಿ ಅಂತಾನೆ ಇದೆಯಾ, ಏನಾಯ್ತು? ಅಲ್ಲ ಕಣೆ ಪ್ರಿಯ, ನಾನು ನಿಮ್ಮ ಅಣ್ಣನ ಮದ್ವೆ ಬಗ್ಗೆ ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡಿದ್ದೀನಿ. ಆದ್ರೆ ನಿಮ್ಮ ಅಣ್ಣ ನೋಡಿದ್ರೆ ಬೆಳಗ್ಗೆ ಏನ್ ಹೇಳ್ದ ಗೊತ್ತಾ? ಏನ್ ಹೇಳ್ದ? ಅವನು ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾನಂತೆ. ಹೌದೇನಮ್ಮ? ಹ್ಮ್, ಮೆತ್ತಗೆ ಇವತ್ ಬೆಳಗ್ಗೆ ಬಾಯಿ ಬಿಟ್ಟ ಈ ವಿಷಯನ. ಇಷ್ಟು ದಿನ ಮದ್ವೆ ಮಾಡ್ಕೊಳ್ಳೋ ಮದ್ವೆ ಮಾಡ್ಕೊಳ್ಳೋ ಅಂತ ಗೋಗರ್ಕೊಂಡಿದ್ದೀನಿ ಅವನ್ನ. ಒಂದ್ ದಿವಸನಾದ್ರೂ ಆ ವಿಷಯ ಹೇಳದ್ನಾ? ಹೋಗ್ಲಿ ಬಿಡಮ್ಮ, ಈಗ್ಲಾದ್ರೂ ಹೇಳದ್ನ, ಅದಕ್ಕೆ ಸಂತೋಷ ಪಡು. ಏನ್ ಸಂತೋಷ ಪಡೋದು? ಆ ನಾನು ಇವನ್ ಮದ್ವೆ ಮಾಡ್ಬೇಕಾದ್ರೆ ಹುಡುಗಿ ಕಡೆಯವರು ಲಕ್ಷ ಲಕ್ಷ ವರದಕ್ಷಿಣೆ ಕೊಡ್ತಾರೆ, ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಅದು ಇದು ಅಂತ ಗಿಫ್ಟ್ ಕೊಡ್ತಾರೆ. ಅದೆಲ್ಲ ನಿನ್ ಮದ್ವೆಗಾಗುತ್ತೆ ಅಂತ ಏನೇನೋ ಲೆಕ್ಕಾಚಾರಗಳು ಹಾಕೊಂಡು ಕೂತಿದ್ರೆ, ಇವನ್ ನೋಡಿದ್ರೆ ಯಾವ್ದೋ ಹುಡುಗಿನ ಪ್ರೀತಿ ಮಾಡ್ತಿದ್ದಾನಂತೆ.
ಹೌದಲ್ವಾ? ಏನ್ ಹೌದಲ್ವಾ? ನಿಮ್ಮ ಅಪ್ಪಂಗೆ ಬಡ್ಕೊಂಡ್ರು ಕಿವಿ ಕೇಳ್ಸಲ್ಲ, ಅವ್ರಿಗೆ ಮನೆ ಜವಾಬ್ದಾರಿ ಅಂತ ಇಲ್ವೇ ಇಲ್ಲ. ಎಲ್ಲದಕ್ಕೂ ನಾನು ಒಬ್ಳೆ ಪರದಾಡ್ಬೇಕು. ಏನೋ ಯಾರನ್ನಾರು ಬ್ರೋಕರ್ನ ಹಿಡಿದು ಒಂದು ಒಳ್ಳೆ ಶ್ರೀಮಂತ ಕುಟುಂಬದಿಂದ ಬಂದಿರೋ ಹುಡುಗಿನ ಪಟಾಯಿಸ್ಕೊಳ್ಳೋಣ ಅಂದ್ರೆ ಇವನು ಅದಕ್ಕೂ ಅವಕಾಶ ಕೊಡಲ್ಲ ಅಂತಾನೆ. ಅಮ್ಮ, ಈಗಲೂ ಕಾಲ ಮಿಂಚಿಲ್ಲ. ಅಣ್ಣ ಪ್ರೀತಿಸ್ತಿದ್ದಾನಲ್ಲ ಹುಡುಗಿ, ಅವ್ರ ಮನೆಯಿಂದಾನೇ ಎಲ್ಲಾನು ಕೇಳಿದ್ರಾಯ್ತು ಬಿಡು, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ? ಹೌದಲ್ವಾ? ಹ್ಮ್ ಸರಿ, ಹಾಗೆ ಮಾಡ್ತೀನಿ. ಇಷ್ಟಕ್ಕೆ ಬೆಳಗ್ಗೆಯಿಂದ ಸಿಡಿಮಿಡಿ ಅಂತಿದ್ಯಾ? ಪ್ರಿಯಾ, ಬೆಳಗ್ಗೆಯಿಂದ ತಲೆ ಕೆಡಿಸ್ಕೊಂಡು ತುಂಬಾ ತಲೆನೋವು ಕಣೆ, ಒಂದ್ ಲೋಟ ಕಾಫಿ ಮಾಡ್ಕೊಂಡ್ ಬಾರೆ. ಸರಿ. ಪನ್ನಗ ಮನೇಲಿ ಪನ್ನಗ ಪ್ರವೀಣ್ ಪ್ರೀತಿನ ಒಪ್ಕೋತಾರ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.